ಸಿಎಂ ವಿರುದ್ಧ ಇಡಿನಲ್ಲಿ ಎಫ್ಐಆರ್ ಆಗಿದೆ. ವಿರೋಧ ಪಕ್ಷದವರು ರಾಜೀನಾಮೆಗೆ ಆಗ್ರಹ ಮಾಡಿದ್ದಾರೆ.
ಅದೇ ಪತ್ರಿಕೆಯಲ್ಲಿ ನೋಡಿದೆ ಬೆಳಗ್ಗೆ, ಇಡಿ ಅವರು ಲೋಕಾಯುಕ್ತದಲ್ಲಿ FIR ಮಾಡಿದಲ್ಲಿ ಇಡಿ ಅವರು ಅದೇ ಥರ ಮಾಡಿದ್ದಾರೆ ಅಂತ ನೋಡಿದೆ. ಸೊ ಇದೊಂದು ಕಾನೂನಾತ್ಮಕ ಪ್ರಕ್ರಿಯೆ. ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡ್ತೀವಿ.
ಈ ಕಡೆ ಬನ್ನಿ.
ಅದು ನನಗೆ ಆಶ್ಚರ್ಯಕರ ಸಂಗತಿ. ಬಹುತೇಕ ಅವರೊಬ್ಬರು ಒಬ್ಬ ಸಾಧ್ವಿ ಮಹಿಳೆ
ಹಿಂದೆ
ಎಂದು ಯಾರ ಜೊತೆಲೂ ಸಂಪರ್ಕ ಬಂದವರಲ್ಲ, ಎಲ್ಲೂ ಇಂಟರ್ಫಿಯರ್ ಆದವರಲ್ಲ, ಎಲ್ಲೂ ಕಾಣಿಸ್ಕೊಂಡವರಲ್ಲ.
ಯಾವ ಮೂಲೆ ದಿನ ಮಾರಾಯ ಬಿಡು.
ಅವರು ಅಣ್ಣ ತಂಗಿ ಅವರ ನಡುವೆ ಆದದ್ದು ಇದನ್ನೆಲ್ಲ ಊಹಿಸಿರ್ಲಿಕ್ಕಿಲ್ಲ. ಅವರು ಎಲ್ಲ ನೋಡಿ ಅವರು ಮನಸ್ಸಿಗೆ ಘಾಸಿಯಾಗಿರ್ಬೋದು. ನಮ್ಮ ಮನೆತನದಲ್ಲಿ ಈ ಥರ ಎಂದು ನಾವು ಜನವಿರೋಧಿ ಆಗಲಿ, ಆಸ್ತಿ ಅಧಿಕಾರಕ್ಕೆ ಆಸೆಪಟ್ಟಾಗಲಿ ನಾವು ಏನೂ ಮಾಡೇ ಇಲ್ಲ.
ಯಾವ ಮೂಲೆ ಮಾರಾಯ,
ಇಷ್ಟೆಲ್ಲ ಗದ್ದಲ ಗೊಂದಲಾಗಿ ನಮ್ಮ ಪತಿ ಪ್ರಾಮಾಣಿಕವಾಗಿ ಜನಸೇವೆ ಮಾಡ್ತಾ ಬಂದರು, ಕಳಂಕ ಬಂದೇ ಇಲ್ಲ ಅವ್ರಿಗೆ.
ಯಾವ ಥರ ಫೋನ್ ತಗೋತಾ ಇದೀಯಾ?
ಈ ಒಂದು ಕ್ಷುಲ್ಲಕ ಕಾರಣಕ್ಕೆ ಇಷ್ಟ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ. ಬಹುತೇಕ ಮನನೊಂದು ಹಿಂಸೆ ಪಟ್ಟು ಆ ಥರ ಮಾಡಿರ್ಬೋದು ಅಂತ ಅನಿಸಿದೆ ನನಗೆ.
ಈಗ ವಾಪಸ್ ಕೊಟ್ಟಿರೋ ಕಾರಣಕ್ಕೋಸ್ಕರ ಈಗ ತಪ್ಪು ಮಾಡಿದೀವಿ, ಹಂಗಾಗಿ ವಾಪಸ್ ಕೊಟ್ಟಿದ್ದೀವಿ ಅಂತನೋ ಮೆಸೇಜ್ ಕೊಟ್ಟಿದ್ದಾರೆ ಅಂತನೋ ಮಾತನ್ನ ಹೇಳ್ತಾ ಇದ್ದಾರೆ ಬಿಜೆಪಿ ಮತ್ತೆ ಜೆಡಿಎಸ್ ಅವರು.
ಈ ಏಳು ನಾಲ್ಗೆಯಲ್ಲಿ ಮುಳ್ಳಿದೆಯಾ? ಇದನ್ನು ಮುಳ್ಳು ಕಾಣ್ತವ, ಎತ್ತಲಾಗ ಬೇಕಾದ್ರೂ ತಿರುಗಿಸ್ಬೋದು. ಆದರೆ ಕಾನ್ಷಿಯಸ್ ಅಂತ ಒಂದು ಇರ್ತದಲ್ಲ, ಆತ್ಮಸಾಕ್ಷಿ ಅನ್ನೋದೊಂದು ಇರುತ್ತಲ್ಲ, ಸೊ ಅದು ಇಂಪಾರ್ಟೆಂಟು.
ಅಲ್ಲಿ ಮೊದಲೇ ಕೊಡ್ಬೋಯ್ತು ಹಂಗ್ರೆ ಆತ್ಮಸಾಕ್ಷಿ ಇದ್ರೆ ಇಡಿ ಪ್ರಕರಣ, ಲೋಕಾಯುಕ್ತ ಪ್ರಕರಣ ದಾಖಲಿಸೋ ಮೊದಲೇ ಕಾನ್ಶಿಯಸ್ ಬರ್ತಿರ್ಲ್ವಲ್ಲ ಸರ್ ಹಂಗಿದ್ರೆ?
ಈ ಥರ ರಾಜಕೀಯ ಗದಾಪ್ರಹಾರ ದಿಲ್ಲಿಯಿಂದ ರಾಜಭವನದಿಂದ ಇಲ್ಲಿ ತನಕ ಮಾಡೋದು ಗೊತ್ತಿಲ್ವಲ್ಲ. ಏನಾದ್ರು ತಪ್ಪಾದ ತಕ್ಷಣ ಸರ್ಕಾರನೇ ಕಿತ್ತಾಕ್ಬಿಡಿನಲ್ಲಿ ಅವ್ರು ಕೊಟ್ಟೋಯ್ತಾರ? ಅಡ್ಮಿನಿಸ್ಟ್ರೇಟಿವ್ ಲ್ಯಾಪ್ಸ್ ಆದ ತಕ್ಷಣ ಮಾಡಿಬಿಡ್ತಾರ? ಮಾಡಿದಾರ ಇತಿಹಾಸದಲ್ಲಿ? It's a politically motivated ರಾಜಕೀಯ ಒಂದು ಕಾನ್ಸ್ಪಿರಸಿ. ಮನ್ಸಿಗೆ ನೋವಾಗಲ್ವಾ?